ಈತ ಮೈಸೂರು ಜಿಲ್ಲೆಯಾದ್ಯಂತ ಕೂಡ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ರೈತ ತಾನು ಬೆಳೀತಾ ಇರುವಂತಹ ಬೆಳೆಗಳು ತನ್ನ ಕೈಗೆ ಬರ್ತಾ ಇಲ್ಲ ಅಂತ ಆತಂಕದಲ್ಲಿ ಜೀವನ ಮಾಡ್ತಿದ್ದಾನೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಯನ್ನ ಬೆಳೆದಿದ್ದಾರೆ, ಆದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲ.
कितना बजे बोलो उसको?
ಸಂಪೂರ್ಣ ಬೆಳೆ ನೀರಿನಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಪಿರಿಯಾಪಟ್ಟಣದ ಗಿರಗೂರು ಗ್ರಾಮದಲ್ಲಿ ಶುಂಠಿ ಬೆಳೆ ನಾಶ ಆಗಿರೋದ್ರಿಂದ ಜನರು ಈಗ ಆತಂಕದಲ್ಲಿದ್ದಾರೆ.
ए फोन करो, थोड़ा देर में आओ बोलो।
ನಿರಂತರ ಮಳೆಯಿಂದಾಗಿ ಜಮೀನುಗಳಿಗೆ ನೀರು ನುಗ್ಬಿಟ್ಟಿದೆ, ನೆರೆ ಹತ್ತಿದೆ. ಹಾಗಾಗಿ ಜನರು ಈಗ ಆತಂಕದಲ್ಲಿದ್ದಾರೆ. ಶುಂಠಿಯನ್ನ ಬೆಳೆದಿರುವಂತಹ ಜನರು ಶುಂಠಿಗೆ ಶುಂಠಿ ಬೆಳೆಗೆ ನೀರು ನುಗ್ತು ಅಂದ್ರೆ ಮುಗೀತು, ಕೊಳೆತು ಹೋಗ್ಬಿಡುತ್ತೆ, ಅದು ಮತ್ತೇನು ಉಪಯೋಗಕ್ಕೆ ಇಲ್ಲ. ಹಾಗಾಗಿ ಕೈಗೆ ಬಂದಂತ ತುತ್ತು ಬಾಯಿಗೆ ಬರ್ಲಿಲ್ವಲ್ಲ ಅಂತ ರೈತ ಸದ್ಯಕ್ಕೆ ಆತಂಕದಲ್ಲಿರುವಂಥದ್ದು. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಶುಂಠಿ ಬೆಳೆಯನ್ನ ಹಾಕಿದ್ದಾರೆ, ಆದ್ರೆ ಆ ಫಸಲು ತೆಗೆಯುವ ಮುನ್ನವೇ ಈ ರೀತಿ ಜಮೀನುಗಳು ಜಲಾವೃತ ಆಗ್ಬಿಟ್ಟಿದ್ದಾವೆ.
कितना बजे आओ बोलो उसको?
ಹಾಗಾಗಿ ಬೆಳೆದಂತ ಬೆಳೆ ಕೈಗೆ ಸಿಗ್ಲಿಲ್ವಲ್ಲ ಅಂತ ರೈತ ಕಂಗಾಲಾಗ್ಬಿಟ್ಟಿದ್ದಾನೆ.
हेलो,
हाँ
कितना बजे आओ बोलो उसको?
नहीं नहीं अभी।
विनय किधर गया?
विनू का उसका पाड़ा मर गया कल क्या था बोला।
ए फोन करो, थोड़ा देर में आओ बोलो। हेलो।